ಅಯ್ಯಪ್ಪ, ನಮ್ಮ ಒಡೆಯ ಹೇಳಿದ್ದು ಅನ್ನುವ ಕಾರಣಕ್ಕೆ ಅವಸರದಲ್ಲಿ ನಾನು ಓಡೋಡ್ ಬಂದೆ. ಹಾಯ್, ಬರುವತ್ತಿ ಹೆಚ್ಚಿಗೆ ಯೋಚನೆ ಮಾಡಲಿಲ್ಲ.
ಹ್ಮ್. ಹಾ.
ಇಲ್ಲಿ ಬಂದ ಮೇಲೆ ಹೆದರಿಕೆ ಆಗ್ತಾ ಉಂಟು ಈಗ.
ಯಾಕೆ?
ಅಲ್ಲ, ಅವರು ನನ್ನನ್ನು ವಿಶ್ವಾಸದಲ್ಲೇ ಕಳಿಸಿದ್ದಾರೆ ಅಲ್ವಾ?
ಹ್ಮ್. ಹ್ಮ್.
ಹೆಣ್ಮಕ್ಳನ್ನೆಲ್ಲ ಅಂತಃಪುರದಲ್ಲಿರುವವ್ರನ್ನೆಲ್ಲ ಕರ್ಕೊಂಡು ಬಾ ಅಂತೇಳಿ.
ಹ.
ಯಾಕೋ ಏನು ಇತ್ತಿತ್ತಲಾಗಿ ಈ ಹೆಣ್ಮಕ್ಳ ವಿಷಯ ಅಂದ್ರೆ ಸ್ವಲ್ಪ ಜಾಗ್ರತೆ ಮಾಡಬೇಕು ಅಂತ ಅನಿಸ್ತಾ ಉಂಟು ಮಾರ್ರೆ.
ಹಾ.
ಪುಣ್ಯಕ್ಕೆ ವಿಷಯ ಹೇಳು ಅಂತ ಹೇಳಿದ್ದಾರೆ.
ಈಗಲಾದ್ರೂ ಮಾಡು.
ವಿಷಯ ಹೇಳುವುದೇ ಬಿಟ್ರೆ ಇಲ್ಲಿ ವಿಷಯ ಕಳಿಸು ವ್ಯವಹಾರ ಇಲ್ಲ.
ಹಾ. ಹಾ.
ಹಾಗಾಗಿ ತೊಂದರೆ ಇಲ್ಲ ಅಂತ ತಿಳ್ಕೊಂಡಿದ್ದೆ.
ಹ್ಮ್.
ಯಾವುದಕ್ಕೂ ನೀವಿಟ್ಟಲ್ಲ ಹಿಂದ್ಗಡೆ, ಅದೇ ಧೈರ್ಯ ನನಗೆ.
ಹ್ಮ್. ಹ್ಮ್.
ಕರೆದೇ ಬಿಡ್ತೆ. ಎಲ್ಲೆಲ್ಲಿದ್ದಾರೆ ಏನೋ. ಒಬ್ರು ಕನ್ನಡಿ ಎದುರುಗಡೆ ಇದ್ರೆ ಇನ್ನೊಬ್ರು ಸೀರೆ ಪೆಟ್ಟಿಗೆ ಎದುರುಗಡೆ ಇದ್ದಾರೆ ಏನ. ಇರ್ಲಿ, ನಾವು ಕರೆಯುವುದು ಕರಿವ.
ಹ್ಮ್.
ಅಮ್ಮ, ಓ ಅಮ್ಮ, ಅಮ್ಮ, ಓಯಮ್ಮ, ಯಮ್ಮ, ಓಯಮ್ಮ, ಯಮ್ಮ, ಓಯಮ್ಮ. ಅಯ್ಯಪ್ಪ, ಒಳ್ಳೆ ಕಾಕಿ ಹಿಂಡಿ ಕಲ್ಲು ಹೊಡೆದಾಗಾಯ್ತು ಮಾರ್ರೆ.
ಏನು ಯಮ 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 ಅಂತ ಕೂಗ್ತಾ ಇದ್ದಿಲ್ಲ, ಬರ್ತಾನೆ ಯಮ ನಿನ್ನನ್ನು ಎಳ್ಕೊಂಡು ಹೋಗ್ಲಿಕ್ಕೆ?
ಈಗ ನಾನ್ ನಿಮಗೆ ಯಮ ಯಮ ಅಂತ ಕರೆದಾಗಾಯ್ತಾ?
ಮತ್ತೆ ಯಮ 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 ಅಂತ ಹೇಳ್ತಾ ಇದೆಯಲ್ಲ,
ನಾನು ಯಮನ ಕರೆದೆ ಅಂತ ನೀವು, ನಿಮ್ಮ ಶೈಲಿ ಬೇರೆ ಉಂಟೆ.
ಒಂದು ಕರೆಯುವ ಶೈಲಿ ಹಾಗ, ಒಂದು ಗೌರವ ಬೇಕು ಕರೆಯುವುದಕ್ಕೆ.
ಅದು ನೋಡಿದ
ನೀವು ಬರುವಾಗಲೇ ಗೊತ್ತಾಯ್ತು ನೀವು ಬೇರೆ ಶೈಲಿಯವರು ಅಂತೇಳಿ. ಹೌದ, ಆದ್ರೂ ಒಂದು
ಏ
ಯಾವುದು
ಯಾವ ಶೈಲಿಯವರಾದ್ರೂ ಎಲ್ಲಾ ಶೈಲಿಗೂ ನೀವು ತೊಂದರೆ ಇಲ್ಲ ಅಂತ ಗೊತ್ತಾಯ್ತು.
ಅದು ಯಾವಾಗಲೂ ಹಾಗೆ ಹೊಂದಾಣಿಕೆ ಮಾಡಿಕೊಳ್ಬೇಕಾಗ್ತದೆ.
ಏ
ಹೊಂದಾಣಿಕೆ ಅಲ್ಲ, ನಿಜವಾಗ್ಲೂ ಸಂತೋಷ ಪಡಬೇಕು ನಮ್ಮ ಮಹಾರಾಜರ ಬಗ್ಗೆ.
ಹಾ
ನೋಡಿ, ಎಲ್ಲಾ ಶೈಲಿಯವ್ರನ್ನು ಇವತ್ತು ಒಟ್ಟು ಮಾಡಿದ್ದಾರಲ್ಲ, ಇಂಥ ಒಂದು ಅಪರೂಪದ ಒಟ್ಟು ಮಾಡಿದ್ದಕ್ಕೆ ಅನಂತ ಅನಂತ ಧನ್ಯವಾದ ಗೊತ್ತುಂಟ. ನಾನು ಯಮ ಯಮ ಅಂತ ಕರೆದಾಗಾಗಿ ನೀವು ಬಂದ್ರ?
ಮತ್ತೆಂತದ್ದು?
ನಾ ಯಮನ್ ಕರೆದ್ರೆ ನೀವು ಅಂದ್ರೆ ನೀವು ನಂಗೆ ಗೊತ್ತಿಲ್ಲ.
ಹಾ ಏ ನಾವು ಯಮ ಅಂತ ಹೇಳುದಾ? ಅಲ್ಲಿ ಒಬ್ಳಿದ್ಲಂತೆ ಮೃತ್ಯು ಮಾಲಿನಿ, ಹಾ ಕುಟುಂಬದವಳು.
ಹೌದಾ? ಹ್ಞೂ ಹ್ಞೂ ಹ್ಞೂ. ನಿಮಗೆ ಎಂತ ಆಗ್ಬೇಕು ಅವಳು?
ಅಲ್ಲ, ಯಮನೇ ಹೌದು ಅಂತಾದ್ರೆ
ಕುಟುಂಬದವರು ಅಂದ್ರಲ್ಲ, ಹಾಗಾಗಿ ಕೇಳಿದೆ.
ಹಾಗೆ
ಅದು ಯಮನಿಗೆ ಸಂಬಂಧದಲ್ಲಿ ಹೇಳಿದ್, ನಾನು ಹೇಳಿದ್ ನಮಗಂತ ಹೇಳಿದಲ್ಲ.
ಅಲ್ಲ, ಯಮನೇ ಹೌದು ಅಂತಾದ್ರೆ ನಾವು ಬರ್ಬೇಕಿತ್ತ?
ಇಲ್ಲಪ್ಪ,
ಹಾ
ನೀನೇ ಇಲ್ವಾ?
ಅಂದ್ರೆ ನಾ ಎರಡು ನಾನೇ ಯಮನು.
ಸುಧಾರಿಸಿಕೊಳ್ಳೋಣ.
ಹಾಗೆ ನಾನು ಕರ್ದದ್ದು ಅಮ್ಮ ಅಮ್ಮ ಅಂತಲೇ ಕರ್ದದ್ದು.
ಅಲ್ಲ, ಏನು
ಅಮ್ಮ ಅಮ್ಮ ಎನ್ನುವಾಗೆ ಕರೆದದ್ದ?
ಅದು ನಿಮಗೆ ಕೇಳುವಾಗ ಕಡೆ ಕಡೆಗೆ ಯಮ ಯಮ ಅಂತ ಆಯ್ತು.
ಅದೆಂತದ್ದು ಹಾಗೆ ಕರೆದದ್ದು ನೀನು?
ಈ ಕರೆಗೆ ಒಂದು ಕಾರಣ ಏನಂತ ಬೇಕಲ್ಲ,
ಉಂಟಪ್ಪ,
ಏನು
ಕಾರ್ಯ ಬೇಕಲ್ಲ,
ಉಂಟು ಉಂಟು.
ಏನು?
ಏನಪ್ಪ ಅದು?
ಇದು ನನ್ನ ಪರಿಚಯ ಆಯ್ತಲ್ಲ,
ಹೌದು, ನಮ್ಮವರ ಜೊತೆಯಲ್ಲಿ ಇರುವವ.
ಗೊತ್ತಾಗ್ಲಿಲ್ವಾ? ಇದು ನಾನು ನಿಮ್ಮ ಯಜಮಾನ್ರು,
ಏ ಎಂತದ ಬಾರಿಸಿ ಬಿಡ್ತೇನೆ ನಾನು ನಿಮ್ಮ ಯಜಮಾನರು ಹೀಗಂತ ಹೇಳಿದಂಥದ್ದು ಅಪಾರ್ಥಕ್ಕೆ ಎಡೆ
ನಾನು ನಿಮ್ಮ ಯಜಮಾನ್ರು ಅಂತ.
ಒಂದು ಹೇಳ, ಏಳೇಳು ಜನ್ಮಕ್ಕೂ ನಿನ್ನಂತ ಗಂಡ ಸಿಗುದು ಬೇಡಪ್ಪ ನನಗೆ.
ಆಗುದಿಲ್ವಾ?
ಸತ್ಯ ಹೇಳಿದ್ರಿ ಅಮ್ಮ, ನೀವು ಸತ್ಯ ಹೇಳಿದ್ಮೇಲೆ ನಾನು ಸತ್ಯ ಹೇಳ್ಬಹುದಲ್ವಾ?
ಎಂತದು?
ಅದು ಕೇಳ್ಕೊಂಡೇ ಹೇಳ್ತಾ ಇದ್ದೇನೆ.
ಕೇಳೋಣ.
ಯಾವ ಸತ್ಯ?
ಯಾವುದನ್ನು?
ಏಳೇಳು ಜನ್ಮಕ್ಕಲ್ಲ, 14 ಜನ್ಮಕ್ಕೂ ನನಗೂ ನಿಮ್ಮಂಥವ್ರು ಬ್ಯಾಡ.
ಏ
ಅದ್ಯಾಕೆ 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 ಅಂತ?
ನಾವು ನಮ್ಮಂತ ಬಡವ್ರ ಮನೆ ಮಕ್ಕಳ ಒಂದು ವರ್ಷದ ಸಂಪಾದನೆ ಒಂದೇ, ನೀವು ನಿಮ್ಮಂತ ದೊಡ್ಡೋರ ಮನೆ ಹೆಣ್ಮಕ್ಕಳ ಒಂದು ದಿನದ ಅಲಂಕಾರವೂ ಒಂದೇ ಅಮ್ಮ, ಒಂದೇ.
ಹಾ ಮತ್ತೆ ಹೇಳ್ತೀಯ, ನಮ್ಮಂತ ಹೆಣ್ಣು ಮಕ್ಕಳು ನಿಮ್ಮಂತರ ಮನೆಗೆ ಬಂದ್ರೆ ನಾವು ಗೃಹಲಕ್ಷ್ಮಿ ಬಂದ ಹಾಗೆ ಗೊತ್ತುಂಟಾ?
ಹೌದೌದೌದು, ನಮ್ಮ ಲಕ್ಷ್ಮಿ ಇದ್ರಲ್ವಾ ನೀವು ಬಂದ ಮೇಲೆ.
ಹಾ ಹೌದಾ? ಹಾ ಹಾ, ಮತ್ತೆಂತದ್ದು?
ಅದಲ್ಲ, ನೀವು ಮಧ್ಯ ಬಾಯಿ ಹಾಕಿದ್ರಿ, ಮಾತು ಮುಂದುಂಟು.
ನಾವು ಮಧ್ಯಕ್ಕೆ ಬಾಯಿ ಹಾಕಿತಾ?
ಹೌದೌದು, ನಿಮ್ಮ ಯಜಮಾನ್ರ ಜೊತೆಗೆ ಹೋದವರು ಅಂತ ಹೇಳಿದ್ದು, ಹೋದವ ಅಂತ ಹೇಳಿದ್ದು.
ಹಾ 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 ಹಾ,
ಆಹಾ,
ಅವ್ರು ದಿಗ್ವಿಜಯಕ್ಕೆ ಹೋದ್ರಲ್ಲ.
ಹೌದು, ದಿಗ್ವಿಜಯ
ಏನಾಯ್ತು? ಹೌದು
ನಿಮಗೆ ಕ್ಷಣ ಕ್ಷಣ ವಾರ್ತೆ ಕೇಳುವುದೇ ಸುದ್ದಿ ನಿಮಗಲ್ಲ, ನೀವು ಕೇಳುವುದೇ ಕುತೂಹಲ.
ಹೌದು ಹೌದು, ಕೇಳುವಂತ ಹಪಹಪಿಕೆ.
ಓ, ದಿಗ್ವಿಜಯವನ್ನೆಲ್ಲ ಮುಗಿಸಿ ಬಂದ್ರು ಅವರು,
ಆ
ಬಂದ್ರ?
ಬರ್ತಾ ಇದ್ದಾರೆ.
ಎಲ್ಲಿದ್ದಾರೆ ಎಲ್ಲಿದ್ದಾರೆ? ಆರತಿ ಆರತಿ ಆರತಾರೆ, ಆರತಿ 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 ಮಂಗಳಾರತಿ.
ಹಾ, ಆರ್ತಿ ಎಲ್ಲಿ ಎಲ್ಲಿ ಅಲ್ಲಿ ಬಂದ್ರು ಅಂತ ಹೇಳಿದ್ಯಲ್ಲ, ಮತ್ತೆ?
ಎಲ್ಲಿ ಹುಡುಕ್ತೀರಿ ಅವ್ರನ್ನ? ಅವರೆಲ್ಲ ಎಲ್ಲೆಲ್ಲೋ ಬರುವರ, ಎಲ್ಲಿ ಹೇಗೆ ಬರ್ಬೇಕಾ ಹಾಗೆ ಬರುವವರು ಅವರು. ಆದ್ರೆ ಅವ್ರು ಇಲ್ಲಿಗೆ ಬರಲಿಲ್ಲ.
ಹೌದಾ? ಮತ್ತೆ ಎಲ್ಲಿ?
ಬರುತ್ತಾ ಮಧ್ಯದಲ್ಲೇ ಅವರು ಇದು ಬೀಡು ಬಿಟ್ರು, ಬೀಡು ಬಿಟ್ರು.
ಯಾವುದು ಬೀಡು ಬಿಟ್ಟಿದ್ದಾರೆ?
ಹೌದು, ಇದು ನರ್ಮದಾ ನದಿ ತೀರದಲ್ಲಿ.
ಎಲ್ಲಿ?
ನರ್ಮದೆ
ಅವ್ರಿಗೆ ಏನಾಯ್ತು ಅಲ್ಲಿ?
ನೀವು ನಿಮ್ಮ ಶೈಲಿ ನೋಡಿದ್ರೆ ನಂಗೇನೋ ಎಷ್ಟು ಗುಟ್ಟಲ್ಲಿ ಕೇಳೋದು ಯಾಕೆ ಅವರಿಗೂ ಗೊತ್ತುಂಟು.
ಹಾ,
ಆಗ ನದಿ ತೀರದಲ್ಲಿ ಏನೋ ಬೇರೆ ಕೆಲಸಕ್ಕೆ
ಏ ಏನ್ ಹೇಳುದಾ
ಹೇಳ್ತೀನಿ.
ಏನಂತೆ ಅಂತ?
ಅಲ್ಲಿ ಏನು ಅಷ್ಟು ಕುತೂಹಲ ಯಾವುದಕ್ಕೆ?
ಅವರಿಗೆ ಮನಸ್ಸಾಯ್ತಂತೆ,
ಯಾವುದ್ರಲ್ಲಿ ಹೇಗೆ?
ಇದು ಜಲಕ್ರೀಡೆ ಮತ್ತು ವನವಿಹಾರ ಮಾಡುವಂತ ಮನಸ್ಸಾಯ್ತಂತೆ ಅವರಿಗೆ.
ಹೌದಾ?
ಹೌದೇ?
ಹೌದೌದು.
ಆ ಆ ಆ
ಇದು ಹಾಗಾಗಿ ನಿಮ್ಮ ಹತ್ರ ಕೇಳೋದು, ಅಮ್ಮ
ಏನು
ಆ
ನಿಮಗ್ ಮನ್ಸುಂಟಾ?
ಮನಸ್ಸಿದ್ರೆ
ಮನಸ್ಸಿದ್ರೆ ಏನು?
ಮನ್ಸುಂಟಾ?
ಇದ್ರೆ
ಮನಸ್ಸಿದ್ರೆ ಏ
ಇದ್ರ ಬನ್ನಿ ನನ್ನ ಜೊತೆಗೆ.
ಹಲ್ಲು ಹಲ್ಲು ಉದುರಿಸಿ ಜಾಗೃತೆ ಮಾಡಿಕೊ.
ಇದ್ರಲ್ವಾ?
ಇದ್ದದ್ದು ಪೂರ್ತಿ ಉದುರಿಸಿ ಅನ್ನುವಂತ ಹೇಳಿದ್ ನಾನಷ್ಟೇ. ಆ ಹಾ ಹಾ,
ಅಂದ್ರೆ ಹಾಗೆ ಉದುರುವಂಥದ್ದು ಒಂದು ಇಲ್ಲ ಅಂತ ಹೇಳಿದ್ದು.
ಅದು ಅವನೇ ಹಲ್ಲುದ್ರಿಸ್ತೇನೆ ಅಂತ ಹೇಳಿದ ಅದಕ್ಕೆ.
ಎಲ್ಲ ಗಟ್ಟಿ ಇದ್ದದ್ದೇ ಬಿಟ್ರೆ ಉದುರೋದು ಒಂದು ಇಲ್ಲ ಅಂತ ಹೇಳಿದ್ದು.
ಹಾ, ಅದು ಉದುರುವಂತ ಮಾತನ್ನೇ ಆಡಿಬಿಟ್ಟಿಯಲ್ಲ ನೀನು.
ಯಾರು ಎಂತ ಹೇಳಿದೆ ನಾನು?
ನೀನು ಮೊನ್ನೆ
ನಿನ್ನ ಯೋಗ್ಯತೆ ಏನು, ನಮ್ಮ ಯೋಗ್ಯತೆ ಏನು?
ನಿನ್ನ ಹಣೆ ಬರೆ ಅಂತದ, ಹಣೆ ಬರೆಗೆಟ್ಟವನೇ.
ಓ ಮಾತೆಯರೇ ಮಾತೆಯರೇ,
ಆ ಹಾ ಹಾ,
ಅದೆಂತದ್ದು ಮಾತೆಯೇರೆ ಮಾತೆಯೇರೆ?
ನಿಮಗೆ ಹೇಳುದು ಯಾಕೆ ಹೇಳಿ?
ಹಾ, ಯಾಕೆ? ಹಾ,
ಮಾತೆಯರು ಅಂತ ಹೆಣ್ಮಕ್ಳನ್ನ ಹೇಳುದು ಯಾಕೆ?
ಯಾಕೆ?
ಯಾಕಮ್ಮ?
ಅಲ್ಲ, ಹೆಣ್ಣು ಮಕ್ಕಳನ್ನು ಮಾತಿರನ್ನು ಕರೀಬಹುದು, ಆ ಅರ್ಹತೆ ಹೆಣ್ಣಿಗೆ ಮಾತ್ರ ಇರುವುದು.
ಹೌದು, ಬಿಟ್ಟರೆ ಮತ್ತೆ ಯಾರಿಗೂ ಇಲ್ಲ. ಯಾಕೆ ಹೇಳಿ?
ಹ್ಮ್,
ಯಾರು ಮಾತನ್ನು ಹೆಚ್ಚಾಡ್ತಾರೋ ಅವರೇ ಮಾತೆಯರು.
ಹೆಣ್ಣು ಮಕ್ಕಳಲ್ಲೇ ಸೇರಿದವ್ರು ಮತ್ತೆ ಹೊಡೆದಾರು ನಿನಗೆ? ಹಾ
ಅವ್ರ ಮಾತು ಮುಗಿದ್ರಲ್ಲ ಕಡೆ ಹೊಡೆಯೋದು.
ಈಗ ಆ ಆ
ಹಾಗಲ್ಲ, ಅಂದ್ರೆ ನಿಮಗೆ ಮನ್ಸಿದ್ರೆ ನನ್ನ ಜೊತೆ ಬನ್ನಿ ಅಂತ ಹೇಳಿದ್ದೆ ಯಾಕೆ?
ಹಾ,
ಅದ್ಯಾಕೆ
ಎಲ್ಲಿ?
ನೀವು ನನ್ನ ಜೊತೆಗೆ ಬಂದ್ರೆ ಅವ್ರಿದ್ದಲ್ಲಿ ನಾನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದು.
ಹಾ, ಹೌದಾ?
ಹೌದೌದೌದೌದು.
ತಡ ಮಾಡುವುದು ಯಾಕೆ?
ತಡ ಮಾಡುದಿಲ್ಲ, ಹೋಗು ಹೋಗುವ, ಬಾ ಬಾರೆ ಬಾರೆ ಬಾರೆ
ಹೋಗೋಣ.
ಓಯ್ ಓಯ್, ಎಲ್ಲೋ ನೀವೆಲ್ಲ ಹೋಗ್ತೀರಿ?
ಬಾರೆ ಹೋಗುವ.
ಎಲ್ಲಿ ಹೋಗ್ತೀರಿ?
ನಮ್ಮ ಯಜಮಾನರು ಕಾಯ್ತಾ ಇದ್ರಲ್ಲ ಅಲ್ಲಿಗೆ.
ಅವ್ರು ಕಾಯ್ತಾ ಇದ್ದಾರೆ, ನೀವು ಕಡೆಗೆ ಮತ್ತೆಲ್ಲ ಹೋಗ್ಬಿಟ್ರಿ ಈಗ. ಅವ್ರು ಎಲ್ಲಿದ್ದಾರೆ, ಎಲ್ಲಿದ್ದು ಗೊತ್ತುಂಟ ನಿಮಗೆ?
ಯಾಕೆ? ಓ, ದಾರಿ ಗೊತ್ತಿಲ್ಲ.
ಬನ್ನಿ ನನ್ನ ಹಿಂದೆ.
ಹಾ,
ಎಲ್ಲಿ?
ವಂದಿಸಿಕೊಳ್ತಾ ಇದ್ದೇವೆ ಸ್ವಾಮಿ.
ವಿಷಯ ಎಲ್ಲ ಗೊತ್ತಾಯ್ತಲ್ಲ?
ಸ್ವಾಮಿ, ಅವ ಏನೇನೋ ಹೇಳಿದ್ದಾನೆ.
ಹಾ, ಇಲ್ಲಿ ಬಾರ. ಏನೇನು ಹೇಳಿದ್ಯಾ?
ಇಲ್ಲಪ್ಪ, ನಾನು ನೀವು ಹೇಳಿದ್ದನ್ನೆಲ್ಲ ನೆನಪು ಮಾಡಿಕೊಂಡು, ನೆನಪು ಮುಂದಿನ ಮಾತು ನೆನಪಾಗದೇ ಇದ್ದಾಗ ಮಧ್ಯೆ ಮಧ್ಯೆ ಸಣ್ಣ ನೆಗೆಯಾಡ್ಕೊಂಡು ಮುಂದಿನ ಮಾತು ನೆನಪಾಗ್ಲಿಕ್ಕೆ.
ಮತ್ತೆ ಹಾ ಹಾ ನೆನಪಾಯ್ತಾ?
ಹ್ಞೂ, ನೆನಪಾಯ್ತು.
ಹೇಳಿದೆ.
ಅದೆಲ್ಲ ಸೇರಿಸ್ಕೊಂಡು ಹೇಳಿದ್ದೇನೆ.
ಮತ್ತೆ ಏನೇನೋ ಹೇಳಿದ್ದಾನೆ.
ಹಾಗಲ್ಲ, ಶಂಕದಿಂದ ಬಂದ್ರೆ ಮಾತ್ರ ತೀರ್ಥ.
ಹಾಗಲ್ಲ ಸ್ವಾಮಿ.
ಹಾ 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 ಹಾ,
ಇದು ಶಂಕದಿಂದ ಬಂದ್ರೆ ಮಾತ್ರ ತೀರ್ಥ. ಹಾಗಿದ್ರೆ ಶಂಕದಿಂದ ಏನು ಬಂದ್ರೂ ತೀರ್ಥವೆಯಾ?
ಹೌದು, ಅನುಮಾನವೇ ಇಲ್ಲ.
ಹಾಗಿದ್ರೆ ಸ್ವೀಕಾರ ಮಾಡು.
ಅದು ಶಂಕದಿಂದ ಬರುವುದಲ್ವ?
ನಿಮ್ಮ ಬಾಯಿಂದಲೇ ಕೇಳಿದುಕೊಳ್ಳುವ ಆಸೆ.
ಕೇಳಿ.
ಕಲಹಂಸ ಗಮನೆಯ ಈಗ ಆ ಕಲಹಂಸ ಗಮನೆಯರೀಗ ಕಲಹಂಸ ಗಮನೆಯರೀಗ ಕಲಹಂಸ ಗಮನೆಯರೀಗ ಏಳಿ ಜಲ ಕ್ರೀಡೆಗೈಯುವ ಬೇಗ ಏಳಿ ಏಳಿ ಜಲ ಕ್ರೀಡೆಗೈಯುವ ಜಲ ಕ್ರೀಡೆಗೈಯುವ ಜಲ ಕ್ರೀಡೆಗೈಯುವ ಬೇಗ. ನಲಿವ ನರ್ಮದೆಯ ಈಕ್ಷಿಸಿ ಸುವಿಲಾಸದೆ ನಲಿವ ನರ್ಮದೆಯ ಈಕ್ಷಿಸಿ ಸುವಿಲಾಸದೆ ಒಲವೆನು ಕ್ರೀಡಿಸೆ ಅಭಿಮತ ಪೇಳಿರಿ. ಕಲಹಂಸ ಗಮನೆಯರೀಗ ಏಳಿ ಜನ ಕ್ರೀಡೆಗೈಯುವ ಬೇಗ ಕಲಹಂಸ ಗಮನೆಯ ಈಗ.
ಓ ಕಲಹಂಸಗ ಮನೆಯರೇ, ಬೇಗ ಹೇಳಿ ಹೇಳಿ ಹೋಗುವ.
ಸ್ವಾಮಿ ಹೇಳಿ.
ಅನತಿ ದೂರದಲ್ಲಿರುವಂತಹ ನರ್ಮದಾ ನದಿ, ಅಲ್ಲಿ ಮೊದಲು ಜಲಕ್ರೀಡೆ ಮುಗಿಸೋಣ. ಆಮೇಲೆ ವಿಸ್ತಾರವಾದಂತಹ ಈ ವನಪ್ರದೇಶದಲ್ಲಿ ವಿಹಾರ ಮಾಡೋಣ. ಹೇಗೆ ನನ್ನೊಟ್ಟಿಗೆ ಬೇಗ ಬರ್ತೀರಾ? ಹೇಳಿ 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 ಹೇಳಿ.
ನಿಮ್ಮ ಅಭಿಪ್ರಾಯ?
ಬರುವೆ ವೈಭೂತ.